ಸುಮಾರು.
ಹೆಸರಣ್ಣ ನಿಮ್ದು?
ಅನಿಲ್ ಗೌಡ ಅಂತ.
ಊರು?
ಸೂರ್ನಳ್ಳಿ.
ಸೋರ್ನಳ್ಳಿ. ಇದು ಈ ಎಷ್ಟೆಲ್ಲಾಗಿದೆ ಅಣ್ಣ?
ಅಲ್ಲೇ ಆಗಿಲ್ಲ, ಹಾಲಲ್ ಕರು ಇದು.
ಹಾಲಲ್ಲಿ ಎಷ್ಟು ಹೇಳ್ತಾ ಇದ್ದೀರ ಅಣ್ಣ ಇದು?
ಹ್ಮ್?
ಎಷ್ಟು ಹೇಳ್ತಾ ಇದ್ರಿ ವ್ಯಾಪಾರ?
1.80 ಹೇಳ್ತಿದ್ದೀವಿ.
1.80 ಹೇಳ್ತಾ ಇದ್ದೀರಾ. ಏನು ಕೊಟ್ಬಿಡ್ತೀರಿ ಇಲ್ಲ ಜೊತೆಗೆ ಹಾಕತ್ತೀರಾ?
ಜೊತೆಗೂ ಹಾಕೋತೀವಿ, ಬಂದ್ರೆ ಕೊಡ್ತೀವಿ.
ಒಂದೇ ಕೊಟ್ಬಿಡ್ತೀರಿ. ಏನು ಕಬ್ಬಾಳ ಜಾತ್ರೆಗೆ ಈ ಯಾವಾಗ ಬಂದ್ರಣ್ಣ?
ಕಬ್ಬಾಳ ಜಾತ್ರೆಗೆ ಬಂದು ನಿಮ್ 16ನೇ ತಾರೀಕು ಬಂದ್ವಿ.
16.
ಈ ಕರು ಬಂದು 11 ತಿಂಗಳು ಹಾಲಲ್ ಕರು ಇದು. 1.80 ಹೇಳ್ತಾ ಇದೀನಿ ವ್ಯಾಪಾರ. ಸರಿ ಬಂದ್ರೆ 1.5 ಕೊಡ್ತೀನಿ. ದಯವಿಟ್ಟು ಯಾರ ಆಸಕ್ತಿ ಸ್ನೇಹಿತರು ಸಾಕೂರು ಆಸಕ್ತಿ ಇದ್ದು ಬಂದು ತಗೋಬೇಕು ದನನ, ಓಕೆನಾ? ಕಟ್ ಮಾಡಿ.
ನಿಮ್ದು ನಂಬರ್, ಅಡ್ರೆಸ್ ಕರೆಕ್ಟ್ ಹೇಳು.
ನನ್ನ ನಂಬರು 8970339060.
ಆ ಊರು, ಅಡ್ರೆಸ್?
ಸೂರ್ನಳ್ಳಿ.